ಜನರ ಹೆಗಲ ಮೇಲೆ ಕುಳಿತುಕೊಂಡು ಕಾಂಗ್ರೆಸ್ನ ಸಂಸದ ಪ್ರವಾಹವನ್ನು ನೋಡಿರುವುದು. ಬಿಹಾರದಲ್ಲಿ ಸಂಸದ tariq anwar ನಡೆಗೆ ಜನ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಬಿಹಾರದ ಕಟಿಹಾರ್ ಜಿಲ್ಲೆಯಲ್ಲಿ ಪ್ರವಾಹದಿಂದಾಗಿ ಸಾಕಷ್ಟು ಹಾನಿಯಾಗಿದೆ. ಅಲ್ಲಿ ಈ ಪ್ರವಾಹ ಪೀಡಿತ ಪ್ರದೇಶದ ಸಮೀಕ್ಷೆಗೆ ಬಂದಿದ್ದು tariq anwar. ಕೆಸರು ಮಿಶ್ರಿತ ನೀರಿದ್ದಂಥ ಹಿನ್ನೆಲೆಯಲ್ಲಿ ವ್ಯಕ್ತಿ ಹೆಗಲ ಮೇಲೆ ಕುಳಿತುಕೊಂಡು ಸಂಸದ ಅದನ್ನು ದಾಟಿರೋದು, ಜೊತೆಗೆ ಇದರ ಇದರ ಹೆಸರಲ್ಲಿ ನಾನು ಸಮೀಕ್ಷೆ ಮಾಡಿದೆ ಅಂತ ಮಾಡಿರೋದು. ಹಾಗಾಗಿ ಇದನ್ನು ಜನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬಿಹಾರ ಚುನಾವಣೆ ಹತ್ತಿರವಿದ್ದಂಥ ವೇಳೆಯಲ್ಲಿ ಇಂಥ ವರ್ತನೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಗೆ ಇದು ಪರಿಣಾಮ ಆಗಬಹುದು ಅಂತ ನೆಟ್ಟಿಗರು ಹೇಳ್ತಾ ಇದ್ದಾರೆ.
बाढ़ के इलाके में गंगा कटाव।
ನೇಪಾಳದಲ್ಲಿ ಸೋಷಿಯಲ್ ಮೀಡಿಯಾ ನಿರ್ಬಂಧಕ್ಕೆ ಸಂಬಂಧಪಟ್ಟಂತೆ ಹಿಂಸಾಚಾರ ಭುಗಿಲೆದ್ದಿದೆ. ಅಲ್ಲಿ ಸೋಷಿಯಲ್ ಮೀಡಿಯಾ ಬಂದ್ ಮಾಡಿದ್ದಕ್ಕೆ ಜನ ಹುಚ್ಚರಂತೆ ಅಲ್ಲಿ ವರ್ತಿಸಿದ್ದಾರೆ. ಸಂಸತ್ತಿಗೆ ಮುತ್ತಿಗೆ ಹಾಕಿದ್ದಾರೆ. ಹನ್ನೆರಡು ಸಾವಿರಕ್ಕಿಂತ ಹೆಚ್ಚಿನ ಪ್ರತಿಭಟನಾಕಾರರು. ಬೀದಿಗಿಳಿದವರಲ್ಲಿ ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷ ವಯಸ್ಸಿನವರ ಸಂಖ್ಯೆನೇ ಜಾಸ್ತಿ ಇದೆ. ಸೇನೆಯ ಗುಂಡಿಗೆ ಇದುವರೆಗೂ ಇಪ್ಪತ್ತು ಜನ ಬಲಿಯಾಗಿದ್ದಾರೆ. ಪ್ರತಿಭಟನಾಕಾರರು ಇದರಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಕಠ್ಮಂಡುವಿನಲ್ಲಿ ಕಂಡಲ್ಲಿ ಗುಂಡಿಗೆ ಶೂಟ್ ಅಟ್ ಸೈಟ್, ಇದಕ್ಕೆ ಪ್ರಧಾನಿ ಶರ್ಮಾ ಒಲಿ ಆದೇಶ ಮಾಡಿದ್ದಾರೆ. ಇನ್ನು ನೇಪಾಳದ ಗೃಹ ಸಚಿವ ರಮೇಶ್ ಲೇಖಕ್ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ರಾಜಧಾನಿ ಕಠ್ಮಂಡು ಇತರೆ ನಗರಗಳಲ್ಲಿ ವ್ಯಾಪಕ ಹಿಂಸಾಚಾರ ಆಗ್ತಾ ಇದೆ. ಪ್ರತಿಭಟನೆ ಕಾರಣ ಏನು ಅಂತ ನೋಡಿದ್ರೆ, ನೇಪಾಳದಲ್ಲಿ ಸೆಪ್ಟೆಂಬರ್ ಮೂರರಿಂದ ಸೋಷಿಯಲ್ ಮೀಡಿಯಾ ಮೇಲೆ ನಿರ್ಬಂಧವನ್ನು ಹಾಕಲಾಗಿದೆ. ಫೇಸ್ಬುಕ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಯೂಟ್ಯೂಬ್ ಆಗಲಿ ಇವೆಲ್ಲ ಸೇರಿ ಇಪ್ಪತ್ತೆಂಟು ತಾಣಗಳನ್ನು ಬಂದ್ ಮಾಡಿದ್ದಾರೆ. ಅಲ್ಲಿ ಮಾಹಿತಿ ತಂತ್ರಜ್ಞಾನ ಸಚಿವಾಲಯದಲ್ಲಿ ನೋಂದಾಯಿಸಿಕೊಳ್ಳದ ತಾಣಗಳು ನೋಂದಾಯಿಸಿಕೊಳ್ಳುವುದಕ್ಕೆ ಆಗಸ್ಟ್ ಇಪ್ಪತ್ತೆಂಟರಂದು ಆದೇಶವನ್ನು ಮಾಡಲಾಗಿತ್ತು. ಏಳು ದಿನಗಳ ಕಾಲ ಕಾಲಾವಕಾಶ ಕೊಟ್ಟರೂ ಕೂಡ ರಿಜಿಸ್ಟರ್ ಮಾಡಿಕೊಳ್ಳಲಿಲ್ಲ. ಹಾಗಾಗಿ ಅಂಥ ತಾಣಗಳನ್ನು ನಿರ್ಬಂಧ ಮಾಡಲಾಯಿತು. ಸೆಪ್ಟೆಂಬರ್ ಎರಡಕ್ಕೆ ಗಡುವು ಅಂತ್ಯವಾಗಿತ್ತು. ಸೆಪ್ಟೆಂಬರ್ ಮೂರರಿಂದ ನಿರ್ಬಂಧ ಜಾರಿಯಾಯಿತು.